ಪ್ರೀತಿಯ ವೀಕ್ಷಕರಿಗೆ NIRANTHARA KALA SEVE YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ಕಳೆದ ಸಂಚಿಕೆಯಲ್ಲಿ ನಾನು ಯೂನಿವರ್ಸ್ ಬಗ್ಗೆ ಹೇಳ್ತಾ ಯೂನಿವರ್ಸ್ ನಾವು ಕೇಳಿದ್ದೆಲ್ಲ ಕೊಡುತ್ತೆ ಅಂತ ಹೇಳಿದ್ದೆ. ಆಗ ಒಬ್ಬರು ಕಮೆಂಟ್ ಹಾಕಿದ್ದೀರಾ, ಇದು ನಿಜಾನಾ, ಇದಾಗುತ್ತಾ ಅಂತ. ಖಂಡಿತ ಸತ್ಯ, ಹಾಗೇ ಆಗತ್ತೆ. ಅದು ಹೇಗೆ ಅಂತ ಹೇಳ್ತೀನಿ. ಹಾಗೆ ಮ್ಯಾನಿಫೆಸ್ಟೇಷನ್ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಒಬ್ಬರು ಕೇಳಿದ್ದೀರಾ. ಎರಡು ಒಂದೇ ಆಗಿರೋದ್ರಿಂದ, ಎರಡಕ್ಕೂ ಸಂಬಂಧ ಇರೋದ್ರಿಂದ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ದಯಮಾಡಿ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಯಾಕಂದರೆ ಇದು ಮೊದಲಿಂದ ಕೊನೆವರೆಗೂ ನೋಡಿದ್ರೇ ಇದು ಅರ್ಥ ಆಗೋದು. ಇದು ಒಂದಕ್ಕೊಂದು ಸರಪಳಿ ಇರೋವಂಥ ವಿಚಾರ ಆಗಿರೋದ್ರಿಂದ ಇದನ್ನು ನೀವು ಪೂರ್ತಿಯಾಗಿ ನೋಡಿದ್ರೇ ನಿಮ್ಗೆ ಅರ್ಥ ಆಗೋದು. ಈ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಅಂದರೆ ಏನು, ಇದು ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳೋದಕ್ಕೂ ಮುಂಚೆ ನಾನು ನಿಮ್ಗೊಂದು ವಿಚಾರ ಹೇಳಬೇಕಿಲ್ಲಿ. ನಮಗೆ ಒಂದು ಮೈಂಡ್ ಅಂತ ಇದೆಯಲ್ಲ, ಆ ಮೈಂಡ್ ಎರಡು ವಿಧ. ಒಂದು ಕಾನ್ಸಿಯಸ್ ಮೈಂಡ್ ಅಂತಿರುತ್ತೆ, ಇನ್ನೊಂದು ಸಬ್ ಕಾನ್ಸಿಯಸ್ ಮೈಂಡ್ ಅಂತಿರುತ್ತೆ. ಕಾನ್ಸಿಯಸ್ ಮೈಂಡ್ ಅಂತ ಏನಿದೆಯಲ್ಲ, ಇದು ನಾವು ಏನು ಹೇ ಈಗ ನಾವು ಏನು ಮಾಡ್ತಿದ್ದೀವಿ ಆ್ಯಕ್ಚುಲಾಗಿ, ಈಗ ಪ್ರಾಕ್ಟಿಕಲಾಗಿ ನಾವು ಏನು ಮಾಡ್ತಿದ್ದೀವಿ, ಏನು ಹೇಳ್ತಿದ್ದೀವಿ, ಅದನ್ನು ಮಾತ್ರ ಫೀಡ್ ಮಾಡ್ಕೊಳ್ಳುತ್ತೆ. ಅಂದರೆ ಸತ್ಯವನ್ನೇ ಇದು ಫೀಡ್ ಮಾಡೋದು, ಸುಳ್ಳಂತೂ ಇದು ತಗೊಳ್ಳಲ್ಲ. ಹಾಗೆ ಸಬ್ಕಾನ್ಸಿಯಸ್ ಮೈಂಡ್ ಅಂತ ಏನಿದೆಯಲ್ಲ, ಇದು ನಾವೇನು ಆಲೋಚನೆ ಮಾಡ್ತೀವಲ್ಲ ಅದನ್ನೆಲ್ಲವನ್ನೂ ರಿಸೀವ್ ಮಾಡ್ಕೊಳ್ಳುತ್ತೆ. ಇದಕ್ಕೆ ತಪ್ಪು ಯಾವುದು, ಸರಿ ಯಾವುದು, ಸತ್ಯ ಯಾವುದು, ಸುಳ್ಳು ಯಾವುದು, ನೆಗೆಟಿವ್ ಯಾವುದು, ಪಾಸಿಟಿವ್ ಅದು ಯಾವುದು ಗೊತ್ತಿಲ್ಲ. ಇದು ಗೊತ್ತಿರೋದೇನು, ನಾವೇನು ಆಲೋಚನೆ ಮಾಡ್ತೀವೋ ಅದನ್ನು ಫೀಡ್ ಮಾಡ್ಕೊಳ್ಳೋದು. ಏನು ಆಲೋಚನೆ ಮಾಡಬೇಕು ಅಂತಿದೆಯಲ್ಲ ಅದು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಕೆಟ್ಟ ಕೆಟ್ಟ ಯೋಚನೆಗಳೇ ಮಾಡ್ತಿದ್ರೆ ಅದು ಕೆಟ್ಟ ಕೆಟ್ಟದಾಗೇ ನಮ್ಮ ಜೀವನದಲ್ಲಿ ಬರುತ್ತೆ. ಒಳ್ಳೇದೇ ಆಲೋಚನೆ ಮಾಡ್ತಿದ್ರೆ ಒಳ್ಳೇದಾಗೆ ಬರುತ್ತೆ. ಹೇಗೆ ಬರುತ್ತೆ ಅಂದರೆ ಇದು ಫೀಡ್ ಮಾಡ್ಕೊಳ್ತಾ ಹೋಗುತ್ತೆ. ಇದು ಸಬ್ಕಾನ್ಸಿಯಸ್ ಮೈಂಡ್ ಫೀಡ್ ಮಾಡ್ತಾ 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 ಯೂನಿವರ್ಸ್ಗೆ ಅದು ಒಂದು ಅಪ್ಲಿಕೇಶನ್ ಆಗಿ ಹೋಗಿ ಅದು ನಮಗೆ ವಾಪಸ್ಸು ಗಿಫ್ಟಾಗಿ ಬರುತ್ತೆ. ಯೋಚನೆ ಮಾಡಿ, ಈಗ ನಾವು ಒಳ್ಳೇದು ಯೋಚನೆ ಮಾಡಬೇಕಾ, ಕೆಟ್ಟದ್ದು ಯೋಚನೆ ಮಾಡಬೇಕಾ? ಆದಷ್ಟು ಒಳ್ಳೇದು ಯೋಚನೆ ಮಾಡೋದು ಒಳ್ಳೇದು ಅಲ್ವಾ? ಹಾಗೆ manifestation manifestation technique, law of attraction, ಇದರ ಬಗ್ಗೆ ನೀವು ಕೇಳಿರ್ತೀರಾ ಅಂತ ಅಂದ್ಕೊಳ್ತೀನಿ. ಕೇಳಿಲ್ಲ ಅಂದರೆ ನನಗೇನು ಗೊತ್ತಿದೆಯೋ ಅದನ್ನು ನಾನು ಸ್ಪಷ್ಟವಾಗಿ ಹೇಳ್ತಾ ಹೋಗ್ತೀನಿ, ಅರ್ಥ ಮಾಡ್ಕೊಳ್ಳಿ. ಮೊದಲಿಂದ ಕೊನೆವರೆಗೂ ನೋಡಿ. ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಅಂದರೆ, ಈಗ ನಾವು ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ. ದೇವಸ್ಥಾನದಲ್ಲಿ ಹೋಗಿ ದೇವ್ರ ಹತ್ರ ನಾವು ಕೇಳ್ಕೊಳ್ತೀವಿ ಏನಂತ, ನಮಗೆ ಇಂಥದ್ದು ಬೇಕು, ಅಥವಾ ಈಗ ನಾವು ನಾನು ಬಾಡಿಗೆ ಮನೇಲಿದ್ದೀನಿ, ನನಗೊಂದು ಸ್ವಂತ ಮನೆ ಬೇಕು ಅಂತ ನಾನು ದೇವ್ರ ಹತ್ರ ಕೇಳ್ಕೊಳ್ಳೋದು. ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಅಂತ ಏನಿದೆಯಲ್ಲ, ಇದರಲ್ಲಿ ನಾವು ಆ ದೇವ್ರ ಹತ್ರ ಕೇಳ್ಕೊಳ್ಳೋದು ಪ್ರೇಯರ್ ಆಯಿತು. ಈ ಟೆಕ್ನಿಕ್ ಅಂತ ಹೇಳಿದ್ನಲ್ಲ, ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್, ಇದು ಆಲ್ರೆಡಿ ನಮಗೆ ಒಂದು ನಾವು ಅಂದ್ಕೊಂಡಿರೋದು ಆಗಿದೆ ಅಂತ ಅಂದ್ಕೊಳ್ಳೋದು. ಅಂದರೆ ಈಗ ನಮಗೆ ಮನೆ ಬೇಕು ಅಂತಿದ್ರೆ ಆಲ್ರೆಡಿ ಆ ಮನೆ ತೊಗೊಂಡಾಗಿದೆ, ನಾವು ಆ ಮನೆಯಲ್ಲಿ ಆಲ್ರೆಡಿ ವಾಸ ಮಾಡ್ತಿದ್ದೀವಿ. ಅಲ್ಲಿ ಹೇಗೆ ಆ ಮನೆ ಹೇಗಿದೆ, ಅಲ್ಲಿ ಎಷ್ಟು ರೂಮ್ಸ್ ಇದೆ, ಆ ಕಿಚನ್ ಹೇಗಿದೆ, ನಾವು ಮಲ್ಕೊಳ್ಳೋ ಬೆಡ್ ಹೇಗಿದೆ, ಅದ್ರ ಮೇಲೆ ದಿಂಬು ಹೇಗಿದೆ, ಈ ಥರ ಎಲ್ಲ ಫೀಲ್ ಮಾಡೋದು. ಅಂದರೆ ನಮ್ಗೆ ಏನು ಬೇಕೋ ಅದನ್ನು ನಾವು ಫೀಲ್ ಮಾಡ್ತಾ ಹೋಗೋದು. ಇದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಕು. ಹಾಗೆ ನಾವು ಆ ಫೀಲ್ ಮಾಡೋದ್ರಿಂದ ನಮಗೇನು ಲಾಭ? ಅದು ಬಂದೇ ಇಲ್ವಲ್ಲ, ಅದು ನಮ್ಗೆ ಸಿಕ್ಕೇ ಇಲ್ವಲ್ಲ, ಅದು ಹೇಗಾಗತ್ತೆ? ಖಂಡಿತ ಆಗತ್ತೆ. ಅದು ನಾನು ಹೇಳಿದ್ನಲ್ಲ ಆಗಲೇ ಸಬ್ಕಾನ್ಷಿಯಸ್ ಮೈಂಡ್ ಬಗ್ಗೆ. ಆ ಸಬ್ಕಾನ್ಷಿಯಸ್ ಮೈಂಡು ನಾವು ಏನು ಕೊಟ್ಟರು ಅದನ್ನು ತೊಗೊಂಡು ಹೋಗಿ ಯೂನಿವರ್ಸ್ಗೆ ಸಬ್ಮಿಟ್ ಮಾಡಿಬಿಡತ್ತೆ. ಆ ಯೂನಿವರ್ಸು ನಮ್ಗೆ ಅದನ್ನು ಗಿಫ್ಟಾಗಿ ಕೊಡುತ್ತೆ. ಇದು ಸತ್ಯ. ಯಾವಾಗ ಸತ್ಯ ಆಗಿ ಇದು ವರ್ಕೌಟ್ ಆಗತ್ತೆ ಅಂದರೆ ನೀವು ಇದನ್ನು ನಂಬಬೇಕು. ನೂರಕ್ಕೆ ನೂರು ಭಾಗ ಇದನ್ನು ನಂಬಿ ಮಾತ್ರ ನೀವು ಮಾಡಿದ್ರೆ ಮಾತ್ರ ಇದು ವರ್ಕೌಟ್ ಆಗುತ್ತೆ. ಯಾಕೆಂದರೆ ಈಗ ನೀವು ದೇವಸ್ಥಾನಕ್ಕೆ ಹೋಗ್ತೀರ, ಆ ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡು ತಾನೇ ಹೋಗ್ತೀರಾ. ಆ ದೇವ್ರು ನಮಗೆ ನಾವು ಕೇಳಿದ್ದನ್ನು ಕೊಟ್ಟೆ ಕೊಡ್ತಾರೆ ಅಂತ ನಂಬಿಕೆ ಇಟ್ಕೊಂಡು ತಾನೇ ಹೋಗ್ತೀರಾ. ಹಾಗೆ ಈ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಕು ಹಾಗೆ ತುಂಬ ನಂಬಬೇಕು, ಅದು ಹಾಗೇ ಆಗುತ್ತೆ ಅನ್ನೋ ಕಾನ್ಫಿಡೆಂಟಿಂದ, ಆತ್ಮವಿಶ್ವಾಸದಿಂದ ಮಾಡಿದರೆ ಮಾತ್ರ ಸಕ್ಸಸ್ ಆಗ್ತೀರ, ಇಲ್ಲ ಅಂದರೆ ಆಗಲ್ಲ. ಇನ್ನೊಂದು ಹೇಗೆ ಮಾಡೋದು? ಅದೇ ಹೇಳಿದ್ನಲ್ಲ ಫೀಲ್ ಮಾಡೋದು ಅಂತ. ಯಾವಾಗ ಮಾಡೋದು? ಬೆಳಿಗ್ಗೆ ಎದ್ದಾಗ, ಮಧ್ಯಾಹ್ನ, ರಾತ್ರಿ ನೀವೇನು ಕೆಲಸ ಮಾಡ್ತಿರ್ತೀರೋ ಕೆಲಸದ ಜೊತೆ ಇದನ್ನು ಫೀಲ್ ಮಾಡ್ತಾ ಹೋಗೋದು. ಈಗ ನಿಮ್ಗೊಂದು ಕಾರ್ ಬೇಕು, ನೀವು ಬಸ್ಸಲ್ಲಿದ್ದೀರಾ, ಆದರೆ ನಾನು ಕಾರೊಳಗಡೆನೇ ಕೂತಿದ್ದೀನಿ ಅನ್ನೋ ಥರ ಫೀಲ್ ಮಾಡಬೇಕು. ಆ ಸ್ಟೇರಿಂಗ್ ಹೇಗಿದೆ, ಆ ನಿಮ್ಗೆ ಯಾವ ಥರ ಶೀಟ್ ಬೇಕು, ಕೂತ್ಕೊಳ್ಳೋ ಸೀಟ್ ಹೇ ಯಾವ ಥರ ಬೇಕು ಅಂತಿರ್ತೀರಾ, ಅದನ್ನೆಲ್ಲ ಫೀಲ್ ಮಾಡ್ತಿರ್ಬೇಕು. ಅಂಥ ಕಾರಲ್ಲೇ ಕೂತಿದ್ದೀನಿ ನಾನು, ಅದರ ಡೋರ್ ಇದೆ, ಆ ಔಟ್ಲುಕ್ ಹೀಗಿದೆ, ಈ ಕಲರ್ ಇದೆ, ಅದೆಲ್ಲ ಫೀಲ್ ಮಾಡ್ತಾ ಹೋಗಬೇಕು. ಆಗ ನಿಮಗೆ ಆ ಸಬ್ಕಾನ್ಷಿಯಸ್ ಮೈಂಡು ಅದನ್ನು ರಿಸೀವ್ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಅಂಥದ್ದೇ ಒಂದು ಕಾರ್ ಬರೋ ಹಾಗೆ ಒಂದು ಏನೋ ಒಂದು ಪ್ರೋಗ್ರಾಮ್ ಮಾಡತ್ತೆ. ಅದು ನಿಮಗೆ ಸಿಗ್ ಸಿಗುತ್ತೆ, ಇವತ್ತಲ್ಲ ನಾಳೆ ಸಿಕ್ಕೇ ಸಿಗತ್ತೆ. ಹೇಗಿದು? ಹೇಗೆ ಅಂದರೆ, ಈಗ ನೀವು ಬೆಳಗ್ಗೆ ಎದ್ದು ಹೇಳ್ತೀರಲ್ಲ, ಒಂದು ಬುಕ್ ಇಟ್ಕೊಳ್ಳಿ. ಒಂದು ಬುಕ್ ಇಟ್ಕೊಂಡು ಒಂದು ಪೆನ್ ಇಟ್ಕೊಳ್ಳಿ. ಅದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗೆ ಅಂತಲೇ ಒಂದು ಬುಕ್ ಇಟ್ಕೊಂಡಿರಿ. ಆ ಬುಕ್ಕಲ್ಲಿ ಬೆಳಗ್ಗೆ ಎದ್ದು ಬರೀರಿ ಏನಂತ, ಇವಾಗ ನಿಮ್ಗೆ ಮನೆ ಬೇಕಾ, ಕಾರ್ ಬೇಕಾ, ಏನು ಬೇಕು ಬೇಕು ಅಂತ ಬರೆಯೋದಲ್ಲ, ಆಲ್ರೆಡಿ ತೊಗೊಂಡಾಗಿದೆ, ಇಂಥ ಒಂದು ಗಿಫ್ಟನ್ನು ನನಗೆ ಕೊಟ್ಟಿದ್ದಕ್ಕೆ ಯೂನಿವರ್ಸ್ಗೆ thank you so much ಅಥವಾ ಹೃದಯಪೂರ್ವಕ ಧನ್ಯವಾದಗಳು. ಯೂನಿವರ್ಸ್ಗೆ ಭಾಷೆ ಇಲ್ಲ, ನೀವು ಯಾವ ಭಾಷೆಯಲ್ಲಿ ಹೇಳಿದ್ರೂ ಅದು ತೊಗೊಳತ್ತೆ, ಆಯಿತಾ? ಈ ರೀತಿ thanks ಹೇಳ್ತಾ ಹೋಗಬೇಕು. ಬೆಳಗ್ಗೆ ಮೂರು ಸರಿ, ಮೂರು ಆರು ಒಂಬತ್ತು ಟೆಕ್ನಿಕ್ ಕೇಳಿದ್ದೀರಾ? ತ್ರೀ ಸಿಕ್ಸ್ ನೈನ್ ಗೊತ್ತಿಲ್ಲ, ಗೊತ್ತಿದ್ದರೆ ಪರವಾಗಿಲ್ಲ.
ಆದರೂ ಹೇಳ್ತೀನಿ ನನಗೆ ಗೊತ್ತಿರೋ ವಿಚಾರ. ಮೂರು ಸರಿ ನೀವು ಬೆಳಗ್ಗೆ ಬರೀತೀರ, ಮಧ್ಯಾಹ್ನ ಆರು ಸರಿ ಬರೀತೀರ, ರಾತ್ರಿ ಮಲಗೋವಾಗ ಒಂಬತ್ತು ಸರಿ ಬರೀತೀರ. ಹೇಗೆ? ಈಗ ಬೆಳಗ್ಗೆ ಯಾವ ಟೈಮಲ್ಲಿ ಬರಿಬೇಕು? ಏ ಒಂಬತ್ತು ಗಂಟೆಗೆ ಹತ್ತು ಗಂಟೆಗೆ ಹೇಳ್ತೀನಿ, ಆವಾಗ ಬರೆದ್ರಾಯಿತು. ಆಗಲ್ಲ, ವರ್ಕ್ ಆಗಲ್ಲ. ನೀವು ಯಾವಾಗ ಬರಿಬೇಕು ಅಂದರೆ ಬ್ರಾಹ್ಮಿ ಮುಹೂರ್ತ ಅಂತ ಒಂದಿದೆ, ಬೆಳಗಿನ ಜಾವ ಸೂರ್ಯ ಹುಟ್ಟೋಕ್ಕೂ ಮುಂಚೆ ಒಂದು ಐದೂವರೆ ಐದು ಗಂಟೆ ಇಂಥ ಟೈಮಲ್ಲಿ ನೀವು ಬರಿಬೇಕು. ಮೂರು ಸರಿ ಬರಿಬೇಕು. ಬರೆದ್ಬಿಟ್ಟು ಬೇಕಿದ್ರೆ ಮಲ್ಕೋಬೋದು. ನೀವು ಹೇಳ್ತೀರ, ಅಯ್ಯೋ ಸ್ನಾನ ಮಾಡಬೇಕು ನಾನು, ಸ್ನಾನ ಮಾಡಿ ಮಡಿ ಇಟ್ಟು ಪೂಜೆ ಗೀಜೆ ಮಾಡಿ ಆಮೇಲೆ ಬರಿಬೇಕೇನೋ. ಯಾವುದು ಬೇಕಾಗಿಲ್ಲ. ನಿಮ್ಮ ಮನಸ್ಸು ಶುದ್ಧವಾಗಿದ್ದರೆ ಸರಿ. ನೀವೇನು ಸ್ನಾನ ಏನೂ ಮಾಡಬೇಕಾಗಿಲ್ಲ. ಬೆಳಗ್ಗೆ ಎದ್ದು ಕೂತ್ಕೊಂಡು ಒಂದು ಬುಕ್ ತೊಗೊಂಡು ಬರೀರಿ ಮೂರು ಸರಿ, ಆಯಿತಾ? ಮತ್ತೆ ಮಧ್ಯಾಹ್ನ ಎರಡು ಗಂಟೆಗೋ ಒಂದು ಗಂಟೆಗೋ ಲಂಚ್ ಆದಮೇಲೋ ಲಂಚು ಮಾಡೋವಾಗಲೋ ಬರೀರಿ ಮೂರು ಸರಿ. ಆಗಲೂ ಮೂರು ಸರಿ ಬರೀತೀರಲ್ಲ, ಆರು ಸರಿ ಕರೆಕ್ಟು. ಬೆಳಿಗ್ಗೆ ಮೂರು ಸರಿ ಬರೀರಿ, ಮಧ್ಯಾಹ್ನ ಆರು ಸರಿ ಬರೀರಿ. ಏನು ಬೆಳಗ್ಗೆ ಬರೆದಿರ್ತೀರಲ್ಲ ಅದನ್ನು ಮಧ್ಯಾಹ್ನ ಆರು ಸರಿ ಬರಿಬೇಕು, ಓಕೆನಾ? ಮತ್ತು ರಾತ್ರಿ ಮಲ್ಗೋವಾಗ, ರಾತ್ರಿ ಎಲ್ಲ ಕೆಲಸ ಮುಗಿಸಿ ಇನ್ನೇನು ಬೆಡ್ಗೆ ಹೋಗಬೇಕು, ಇನ್ನೇನು ನಿದ್ದೆ ಮಾಡಬೇಕು ಅನ್ನುವಾಗ ಬೆಡ್ ಮೇಲೆ ಕೂತ್ಕೊಂಡು ಬರಿಬೇಕು. ಅದನ್ನ ಬರೆದ ನೀವು ಆಲೋಚನೆ ಮಾಡೋದಕ್ಕಿಂತ, ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳೋದಕ್ಕಿಂತ ಬರೆಯೋದು ತುಂಬ ಎಫೆಕ್ಟಿವ್. ಅದು ತುಂಬ ಬೇಗ ಕೆಲಸ ಮಾಡುತ್ತೆ. ಬರೀತಾ ಬರೀತಾ ಫೀಲ್ ಮಾಡ್ತಾ ಇರಬೇಕು. ಆಲ್ರೆಡಿ ನನ್ನ ಹತ್ರ ಇದೆ, ಏನು ಬೇಕು ಅಂತಿದ್ದೀರಲ್ಲ ಅದನ್ನು ನಿಮ್ಮ ಹತ್ರ ಇದೆ ಅಂತ ಫೀಲ್ ಮಾಡ್ಕೊಂಡು ಬರಿಬೇಕು. ಒಂಬತ್ತು ಸರಿ ಬರಿಬೇಕು. ಬೆಳಗ್ಗೆ ಮೂರು ಸರಿ, ಮಧ್ಯಾಹ್ನ ಆರು ಸರಿ, ರಾತ್ರಿ ಒಂಬತ್ತು ಸರಿ. ಮಲಗೋ ಟೈಮಲ್ಲಿ ಬರಿಬೇಕು. ಬರೆದು ಅದನ್ನೇ ಫೀಲ್ ಮಾಡ್ತಾ, ಈಗ ಅಂಥ ಮನೆ ಅಂತ ಫೀಲ್ ಮಾಡಿದ್ದೀರಾ, ಅಂಥ ಮನೆಯಲ್ಲೇ ಮಲಗಿದ್ದೀರಾ, ಎಷ್ಟು ಚೆನ್ನಾಗಿದೆ ಈ ಮನೆ, ಆ ಥರ ಫೀಲ್ ಮಾಡಬೇಕು. ನೀವು ಕಲ್ಪನೆ ಮಾಡಬೇಕು, ಇಮ್ಯಾಜಿನ್ ಮಾಡ್ಕೊಂಡು ಮಲ್ಕೋಬೇಕು. ಅಂಥ ಇಮ್ಯಾಜಿನೇಷನ್ನ ಅದು ಅಟ್ರ್ಯಾಕ್ಟ್ ಮಾಡುತ್ತೆ. ಇದನ್ನೇ ಲಾ ಆಫ್ ಅಟ್ರ್ಯಾಕ್ಟ್ ಅಂತ ಹೇಳೋದು. ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇದು ಫೀಡ್ ಆಗ್ತಾ ಹೋಗುತ್ತೆ. ಪ್ರತಿನಿತ್ಯ ಮಾಡಬೇಕು ಇದನ್ನು. ನೀವು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತ ಅಂತ ಏನು ಹೇಳಿದ್ನಲ್ಲ, ಐದು ಗಂಟೆ ಅಥವಾ ಐದೂವರೆ, ಆ ಟೈಮಲ್ಲಿ ಮಾಡಿರೋದನ್ನು ನಾಳೆ ಬೆಳಗ್ಗೆ ಅದೇ ಟೈಮಿಗೆ ಮಾಡಬೇಕು. ಮಧ್ಯಾಹ್ನನೂ ಅಷ್ಟೇ, ಯಾವ ಟೈಮಲ್ಲಿ ಮಾಡಿರ್ತೀರೋ ಅದೇ ಟೈಮ್ನ ಫಾಲೋ ಮಾಡ್ತಾ ಹೋಗಬೇಕು ಪ್ರತಿನಿತ್ಯ. ಎಷ್ಟು ದಿನ ಮಾಡಬೇಕು, ಎಷ್ಟು ದಿನ ಮಾಡಬೇಕು ಅಂತ ಕೇಳೋದು ತಪ್ಪಾಗತ್ತೆ. ಯಾಕೆಂದರೆ ನೀವು ಆರೋಗ್ಯವಾಗಿರಬೇಕು ಅಂದರೆ ಎಷ್ಟು ದಿನ ನೀರು ಕುಡಿಬೇಕು, ಎಷ್ಟು ದಿನ ಊಟ ಮಾಡಬೇಕು ಅಂತ ಕೇಳಿದಾಗ ಇರುತ್ತೆ. ಪ್ರತಿನಿತ್ಯ ಮಾಡ್ತಾ ಇರಬೇಕು. ಕೆಲವ್ರು ಹೇಳ್ತಾರೆ ಇಪ್ಪತ್ತೊಂದು ದಿನ ಮಾಡಿ ಸಕ್ಸಸ್ ಆಗಿಬಿಡ್ತೀರಾ ಅಂತ. ಇಪ್ಪತ್ತೊಂದು ದಿನಕ್ಕೆ ಸಕ್ಸಸ್ ಆಗ್ತೀರಾ ಅಂತಲೂ ಹೇಳೋಕ್ಕಾಗಲ್ಲ.
ಅದು ಒಂದು ವರ್ಷ ಆಗ್ಬೋದು, ಅಥವಾ ಆರು ತಿಂಗಳಲ್ಲೇ ಆಗ್ಬೋದು, ಅಥವಾ ಹತ್ತು ದಿನದಲ್ಲೇ ಆಗ್ಬಿಡ್ಬೋದು, ಅಥವಾ ನೀವು ಶುರು ಮಾಡಿ ಮೂರು ದಿನಕ್ಕೂ ಆಗ್ಬಿಡ್ಬೋದು, ಗೊತ್ತಿಲ್ಲ. ಆದರೆ ಹತ್ತು ವರ್ಷದ ನಂತರನೂ ಆಗ್ಬೋದು, ಗೊತ್ತಿಲ್ಲ. ಆದರೆ ನೀವು ಮಾಡಬೇಕಷ್ಟೆ. ಅದನ್ನು ನೂರಕ್ಕೆ ನೂರು ನಂಬಿ ಮಾಡಬೇಕು. ನಂಬಿಕೆ ಇಲ್ಲ ಅಂದರೆ ಖಂಡಿತ ಆಗಲ್ಲ. ಅದನ್ನಂತೂ ಬರೆದಿಟ್ಕೊಳ್ಳಿ, ಆಯಿತಾ? ಅದಷ್ಟು ಮಾಡ್ತೀರ. ಮಾಡಿದ ಮೇಲೆ ಅದು ಯಾವ ರೀತಿ, ಈಗ ನೀವು ಒಬ್ಬ ವ್ಯಕ್ತಿನ, ಈಗ ನೀವು ಮದುವೆ ಮಾಡ್ಕೋಬೇಕು, ಒಬ್ಬ ಒಳ್ಳೆ ವ್ಯಕ್ತಿ ಬೇಕು, ಇಂಥ ವ್ಯಕ್ತಿತ್ವ ಇರೋ ವ್ಯಕ್ತಿ ನಮಗೆ ಬೇಕು ಅಂತ ನೀವು ಫೀಲ್ ಮಾಡೋದಾದರೆ, ಆಲ್ರೆಡಿ ನಿಮಗೆ ಆ ವ್ಯಕ್ತಿ ಜೊತೆ ಇದ್ದೀರಾ, ನೀವು ಮದುವೆ ಆಗಿದೆ, ಅಂಥ ವ್ಯಕ್ತಿ ಜೊತೆ ಜೀವನ ಮಾಡ್ತಿದ್ದೀರಾ, ಅವ್ರು ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ, ಅಂಥ ಹೆಂಡತಿ ಸಿಕ್ಕಿದ್ದಕ್ಕೆ ನನಗೆ ಹೃದಯಪೂರ್ವಕ ಧನ್ಯವಾದಗಳು, ಇಂಥ ಗಂಡ ನನಗೆ ಉಡುಗೊರೆಯಾಗಿ ನೀನು ಕೊಟ್ಟಿದ್ದಕ್ಕೆ ನಿನಗೆ ಹೃದಯಪೂರ್ವಕ ಧನ್ಯವಾದಗಳು. ಯೂನಿವರ್ಸ್ಗೆ ನೀವು thanks ಹೇಳ್ತಾ ಇರಬೇಕು ಪ್ರತಿನಿತ್ಯ, ಆಯಿತಾ? ಇದು ಹೇ ಯಾವಾಗ ವರ್ಕ್ ಆಗುತ್ತೆ ಅಂದರೆ, ಇನ್ನೊಂದು ವಿಷಯ ಇಲ್ಲಿ ನೀವು ತುಂಬ ಮುಖ್ಯವಾದ ವಿಚಾರ ಇಲ್ಲಿ ಹೇಳ್ತೀನಿ ಕೇಳಿ. ಒಬ್ಬ ವ್ಯಕ್ತಿ, ಇಂಥ ವ್ಯಕ್ತಿತ್ವ ಇರೋ ವ್ಯಕ್ತಿನೇ ನನಗೆ ಬೇಕು ಅಂತ ನೀವು ಕೇಳೋದಾದರೆ ಅಂಥ ಗುಣಗಳು ನಿಮ್ಮಲ್ಲೂ ಇರಬೇಕು, ಅಂಥ ವ್ಯಕ್ತಿತ್ವ ನಿಮ್ಮಲ್ಲೂ ಇರಬೇಕು. ಇಂಥ ಪರ್ಸ್ನಾಲ್ಟಿ ಇರೋ ವ್ಯಕ್ತಿ ನನಗೆ ಬೇಕು ಅಂತ ನಾನು ಬಯಸೋದಾದರೆ ಅಂಥ ಪರ್ಸ್ನಾಲ್ಟಿ ನನಗೂ ಇರಬೇಕು. ಆಗ ಮಾತ್ರ ಅಂಥದ್ದೇ ವ್ಯಕ್ತಿನ ನಾನು ಅಟ್ರ್ಯಾಕ್ಟ್ ಮಾಡೋಕ್ಕೆ ಸಾಧ್ಯ ಅಲ್ವಾ? ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಅದು ಬಿಟ್ಟು ನೀವು ನಿಮ್ಮಲ್ಲೇ ಬ್ಯಾಡ್ ಇದೆಲ್ಲ ಇಟ್ಕೊಂಡು, ನಿಮ್ಮಲ್ಲೇ ಒಂದು ಏನು ಹೇಳ್ತಾರಲ್ಲ, ಕೆಟ್ಟ ಹ್ಯಾಬಿಟ್ಸ್ ಎಲ್ಲ ಇಟ್ಕೊಂಡು ನೀವು ಇಂಥ ವ್ಯಕ್ತಿ ಬೇಕು ಅಂತ ಕೇಳಿದ್ರೆ ಅದು ತಪ್ಪಾಗುತ್ತೆ, ಅದು ವರ್ಕ್ ಆಗಲ್ಲ. ಆಮೇಲೆ ಇನ್ನೊಂದು ವಿಚಾರ, ನಾವು ಯಾವುದನ್ನೇ ಕೇಳಬೇಕು ಅಂತ ಇದ್ದರೂ ಆ ಯೋಗ್ಯತೆ ನಮಗೂ ಇರಬೇಕು ಅಲ್ವಾ? ಅದೆಷ್ಟು ಮುಖ್ಯ ಅಲ್ವಾ? ಈಗ ನಮಗಿಂಥ ವಸ್ತು ಬೇಕು, ಇಂಥದ್ದು ಬೇಕು ಅಂದರೆ ಅದನ್ನು ನಾವು ಮೇಂಟೈನ್ ಮಾಡೋ ಯೋಗ್ಯತೆ ಬೇಕಲ್ವಾ? ಆ ಯೋಗ್ಯತೆ ನಮಗೆ ಬೇಕು ಅಂದರೆ ನಮಗೇನಾದರೂ ಈಗ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ವರ್ಕ್ ಆಗಬೇಕು ಅಂದರೆ ಇಲ್ಲಿ ತುಂಬ ಮುಖ್ಯವಾದ ವಿಚಾರ ನಾನು ಹೇಳ್ತೀನಿ, ಇದನ್ನು ಮನದಟ್ಟು ಮಾಡ್ಕೊಳ್ಳಿ. ನಿಮಗಿದು ಈ ಟೆಕ್ನಿಕ್ಕು ನಿಮಗೆ ವರ್ಕ್ ಆಗಬೇಕು, ಇದು ಸಬ್ಕಾನ್ಷಿಯಸ್ ಮೈಂಡ್ ಫೀಡ್ ಮಾಡ್ಕೊಳ್ಬೇಕು, ಇದನ್ನು ಯೂನಿವರ್ಸ್ಗೆ ರವಾನೆ ಮಾಡಬೇಕು, ಅದು ಗಿಫ್ಟಾಗಿ ನಮ್ಮ ಹತ್ರ ಬರಬೇಕು ಅನ್ನೋದಾದರೆ ನೀವು ಪರಿಶುದ್ಧವಾಗಿರಬೇಕು. ಯಾವ ಥರ ಪರಿಶುದ್ಧವಾಗಿರಬೇಕು ಅಂದರೆ ದಿನ ಸ್ನಾನ ಮಾಡಬೇಕಾ? ಆ ಥರ ಅಲ್ಲ, ದಿನಾನೂ ಸ್ನಾನ ಮಾಡಬೇಕು. ದೇಹಕ್ಕೆ ಮಾತ್ರ ಸ್ನಾನ ಮಾಡಿದ್ರೆ ಸಾಲದು, ಮನಸ್ಸಿಗೆ ಸ್ನಾನ ಮಾಡಬೇಕು.
ಮನಸ್ಸಿಗೆ ಸ್ನಾನ ಮಾಡೋದು ಅಂದರೆ, ಈಗ ನಮ್ಮ ಮನಸ್ಸು ಅನ್ನೋದು ಹುಚ್ಚು ಕುದುರೆ ಇದ್ದ ಹಾಗೆ, ಅದು ನೆಗೆಟಿವ್ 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 ಎಲ್ಲಿ ಬೇಕಾದರೂ ಹಾರಾಡ್ತಿರುತ್ತೆ, ನೆಗೆಟಿವ್ ವಿಷಯನೇ ಸೆಲೆಕ್ಟ್ ಮಾಡ್ತಾ ಇರುತ್ತೆ. ಆ ಹುಚ್ಚು ಕುದುರೆಗೆ ಕಡಿವಾಣ ಹಾಕಿ ನಿಮಗೇನು ಬೇಕು, ನಿಮ್ಮ ಮನಸ್ಸು ನೀವು ಹೇಳ್ದಾಗ ಕೇಳಬೇಕೇ ಹೊರತು ನಿಮ್ಮ ಮನಸ್ಸು ಹೇಳ್ದಾಗೆ ನೀವು ಕೇಳೋ ಥರ ಇರಬಾರ್ದು. ಫಸ್ಟ್ ಆ ಕೆಲಸ ಮಾಡಿ ಮನಸ್ಸಿಗೆ ಒಂದು ಕಡಿವಾಣ ಹಾಕಿ, ಅದು ನೀವು ಹೇಳ್ದಾಗೆ ಕೇಳಬೇಕು, ನೀವು ಹೇಳಿದಷ್ಟೇ ಆಲೋಚನೆ ಮಾಡಬೇಕು. ಹಾಗೆ ಮಾಡ್ಕೋಬೇಕು ಅಂದರೆ ಏನು ಮಾಡಬೇಕು? ದಿನನಿತ್ಯ ನೀವು ಧ್ಯಾನ ಮಾಡಬೇಕು. ಧ್ಯಾನ, ಮೆಡಿಟೇಷನ್, ದಿನ ಧ್ಯಾನ ಮಾಡೋದನ್ನು ಅಳವಡಿಸ್ಕೊಳ್ಳಿ ಜೀವನದಲ್ಲಿ. ಯಾಕೆಂದರೆ ನಾನು ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ನಮ್ಮ ಜೀವನದಲ್ಲಿ ನಮಗೆ ನಾವು ಇಂಥದ್ದೇ ಬೇಕು ಅಂತ ಕೇಳಬೇಕು ಅಂದರೆ ನಮ್ಮ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ ಇದೆಲ್ಲ ಚೆನ್ನಾಗಿರ್ಬೇಕಲ್ವ. ನಾವೇನಾದರೂ ಅನುಭವಿಸ್ಬೇಕು ಅಂದರೆ ನಾವು ಆರೋಗ್ಯವಾಗಿರಬೇಕು. ಅಂದಮೇಲೆ ಅದನ್ನು ನಾವು ಸ್ವೀಕರಿಸ್ಬೇಕು ಅಂದರೆ ನಮ್ಗೆ ಆ ಯೋಗ್ಯತೆ ಬೇಕು ಅಂದರೆ ನಮ್ಮ ಮಾನಸಿಕ ಆರೋಗ್ಯ ಚೆನ್ನಾಗಿರಬೇಕು. ಆಗ ನಮಗೇನೆಲ್ಲ ಸಿಗತ್ತೆ. ಆ ಮಾನಸಿಕ ಆರೋಗ್ಯ ನಾವು ಕರೆಕ್ಟಾಗಿ ಇಟ್ಕೋಬೇಕಲ್ವ. ಹಾಗಂದರೆ ನೀವು ದಿನನಿತ್ಯ ಮೆಡಿಟೇಷನ್ ಮಾಡಬೇಕು. ಮೆಡಿಟೇಷನ್ ಎಷ್ಟು ದಿನ ಮಾಡಬೇಕು ಅಂತ ಕೇಳಬೇಡಿ, ಪ್ರತಿನಿತ್ಯ ಮಾಡಿ. ನೀವು ಬ್ರಷ್ ಮಾಡೋದನ್ನು ಪ್ರತಿನಿತ್ಯ ಹೇಗೆ ಎಷ್ಟು ದಿನ ಮಾಡಬೇಕು ಅಂತ ಕೇಳದೆ ಮಾಡ್ತೀರೋ ಹಾಗೆ ಧ್ಯಾನವನ್ನು ಮಾಡ್ತಾ ಹೋಗಿ. ನಿಮ್ಮ ಮನಸ್ಸು ಒಂದು ಸ್ಥಿಮಿತಕ್ಕೆ ಬರುತ್ತೆ, ನಿಮ್ಮ ಹಿಡಿತಕ್ಕೆ ಬರುತ್ತೆ. ಆಗ ಈ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಕು ವರ್ಕ್ ಆಗುತ್ತೆ. ಒಂದು, ಕೆಟ್ಟದ್ದನ್ನು ಕೇಳಬಾರ್ದು, ಕೆಟ್ಟದ್ದನ್ನು ನೋಡಬಾರ್ದು, ಕೆಟ್ಟದ್ದನ್ನು ಮಾಡಬಾರ್ದು. ಈ ವಿಚಾರ ನಿಮ್ಗೆ ಗೊತ್ತಿದೆ ಅಲ್ವಾ? ಅದು ಪರಿಶುದ್ಧತೆ ಅಂದರೆ. ಕೆಟ್ಟದ್ದನ್ನು ಕೇಳಬಾರ್ದು ಅಂತಂತ ಯಾಕೆ ಹೇಳ್ತಿದ್ದೀನಿ ಅಂದರೆ, ಕೆಟ್ಟದ್ದು ಅದಾಗದೇ ಕಿವಿ ಮೇಲೆ ಬಿದ್ದರೆ ಏನು ಮಾಡೋಕ್ಕಾಗತ್ತೆ? ಅದೇನು ಮಾಡೋಕ್ಕಾಗಲ್ಲ. ನೀವಾಗ ನೀವು ಕೆಟ್ಟದನ್ನು ಕೇಳೋ ಪ್ರಯತ್ನ ಮಾಡಬೇಡಿ, ಕೆಟ್ಟದ್ದನ್ನು ಮಾಡಬೇಡಿ, ಕೆಟ್ಟದ್ದನ್ನು ಮಾತಾಡಬೇಡಿ. ಅಂದರೆ ಏನು ಕೆಟ್ಟದ್ದು ಅಂದರೆ, ಹಾಗಾದರೆ ಒಬ್ರಿಗೆ ಬೈಯೋದು, ಸುಮ್ಮನೆ ವಿನಾಕಾರಣ ಅವ್ರಿಗೆ ಬೈಯೋದು, ಅವರು ಅವ್ರ ಮೇಲೆ ಅಸೂಯೆ ಪಟ್ಕೊಳ್ಳೋದು, ಅವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ಅವ್ರದ್ದು ಇವ್ರಿಗೆ ಹೇಳೋದು, ಇವ್ರದ್ದು ಅವ್ರಿಗೆ ಹೇಳೋದು, ಇವೆಲ್ಲ ಮಾಡಬಾರ್ದು. ಯಾರ ಬಗ್ಗೆನೂ ನಾವು ಮನಸ್ಸಲ್ಲೂ ಕೆಟ್ಟದ್ದನ್ನು ಬಯಸಬಾರ್ದು, ಅಸೂಯೆ ಪಡಬಾರ್ದು, ಹೊಟ್ಟೆ ಕಿಚ್ಚು ಪಡಬಾರ್ದು, ಯಾರದನ್ನು ಕಿತ್ಕೊಂಡು ನಾವು ಜೀವನ ಮಾಡಬೇಕು ಅನ್ನೋ ಆಲೋಚನೆ ಅಂತೂ ಖಂಡಿತವಾಗ್ಲೂ ಇರಬಾರ್ದು. ಇವ್ಯಾವೂ ಇಲ್ಲ ಅಂದರೆ ಮಾತ್ರ ಈ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗುತ್ತೆ. ಹಾಗೆ ನೀವೆಷ್ಟು ಒಳ್ಳೆತನನ ಅಭ್ಯಾಸ ಮಾಡ್ಕೊಳ್ತೀರೋ ಹಾಗೆ ನಿಮ್ಮ ಮನಸ್ಸಲ್ಲೂ ಒಳ್ಳೆಯದೇ ಬರ್ತಾ ಹೋಗುತ್ತೆ. ನೀವು ಯಾವಾಗ ಪಾಸಿಟಿವ್ ವ್ಯಕ್ತಿಯಾಗಿ ಒಂದು ಪರ್ಸ್ನಾಲಿಟಿ ಬಿಲ್ಡ್ ಮಾಡ್ಕೊಳ್ತೀರೋ ಅದೇ ರೀತಿ ಆ ಪರ್ಸ್ನಾಲಿಟಿಲಿ ನಿಮಗೆ ಒಳ್ಳೆ ಒಳ್ಳೆ ಪಾಸಿಟಿವ್ ವಿಚಾರಗಳೇ ಬರ್ತಿರ್ತವೆ. ಅಂಥ ವಿಚಾರಗಳನ್ನ ಸಬ್ಕಾನ್ಷಿಯಸ್ ಫೀಡ್ ಮಾಡ್ಕೊಳ್ಳುತ್ತೆ, ಹಾಗೆ ಯೂನಿವರ್ಸ್ಗೆ ಬಿಡುತ್ತೆ. ಆ ಯೂನಿವರ್ಸ್ ನಿಮಗೆ ಗಾಡ್ ಗಿಫ್ಟಾಗಿ ನಿಮ್ಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ಕೊಡ್ತಾ ಹೋಗುತ್ತೆ. ಇಷ್ಟೇ ಜೀವನ. ನಮ್ಮ ಮನಸ್ಸನ್ನು ನಿರ್ಮಲವಾಗಿಟ್ಕೊಂಡಿದ್ರೆ ನಮ್ಮ ದೇಹ ಆರೋಗ್ಯವಾಗಿರುತ್ತೆ, ನಾವು ನೆಮ್ಮದಿಯಾಗಿರ್ತೀವಿ.
ಆಗ ಆ ಭಗವಂತ ನಮಗೇನೆಲ್ಲ ಕೊಡಬೇಕು ಅಂತ ಇರ್ತಾರೋ ಖಂಡಿತ ನಮಗೆ ಕೊಟ್ಟೇ ಕೊಡ್ತಾರೆ. ಈ ಭೂಮಿ ಮೇಲಿರೋ ಎಲ್ಲ ಜೀವರಾಶಿಗಳಿಗೂ ಒಳ್ಳೆಯದಾಗಲಿ, ಒಳ್ಳೆಯದನ್ನೇ ಬಯಸೋಣ. ಪ್ರತಿಯೊಬ್ಬರ ಮನಸ್ಸಲ್ಲೂ ಒಳ್ಳೇದಿದ್ದರೆ ಈ ಜಗತ್ತಲ್ಲಿ ಯಾವುದು ಕೆಟ್ಟದಾಗಲ್ಲ ಅಂತ ಹೇಳ್ತಾ, ನಿಮಗೆಲ್ರಿಗೂ ಒಳ್ಳೆಯದಾಗಲಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ನೀವು ಅಂದ್ಕೊಂಡಿದ್ದೆಲ್ಲ ಆಗಲಿ, ನೀವು ಕೇಳಿದ್ದೆಲ್ಲ ಯೂನಿವರ್ಸ್ ಕೊಡಲಿ ಅಂತ ಹೇಳ್ತಾ ಧನ್ಯವಾದಗಳು.